ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವು ಏನು ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫ್ರೀ ಕಣ್ರಿ ಸಬ್ಸ್ಕ್ರೈಬು. ಯಾಕೆ ಯೋಚನೆ ಮಾಡ್ತೀರಾ? ನಿಮಗೆ ಬೇಕಾಗುವ ಮಾಹಿತಿಗಳು ನನ್ನಲ್ಲಿ ಲಭ್ಯ ಇದೆ. ಆದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಕೇಳಿದರೆ, ಕಮೆಂಟ್ ಬಾಕ್ಸಲ್ಲಿ ಹಾಕಿದರೆ ಅದರ ಬಗ್ಗೆ ವಿಡಿಯೋ ಕೊಡ್ತೀನಿ. ಇವತ್ತಿನ ವಿಶೇಷ ಏನು ಅಂತ ಹೇಳಿದ್ರೆ, ಇವರಿಗೆ ನಾನೇ ನಾಮಕರಣ ಮಾಡ್ತಾ ಇದ್ದೀನಿ. ಏನು ಗೊತ್ತಾ? ಹೊಸದಾಗಿ ಯೂಟ್ಯೂಬ್ ಸ್ಪೆಷಲಿಸ್ಟ್ ಅಂತ. ಏನಪ್ಪ ಇದು ಯೂಟ್ಯೂಬ್ ಸ್ಪೆಷಲಿಸ್ಟು? ಡಾಕ್ಟ್ರಲ್ಲಿ ಕೇಳಿದೀವಿ, ಪೊಲೀಸ್ಗಳಲ್ಲಿ ಕೇಳಿದೀವಿ, ಮಿಲಿಟ್ರಿಗಳಲ್ಲಿ ಕೇಳಿದೀವಿ ಸ್ಪೆಷಲಿಸ್ಟ್ಗಳು ಅಂತೇಳಿ. ಇದ್ಯಾರಿದು ಸ್ಪೆಷಲಿಸ್ಟು? ಅದನ್ನ ಹೇಳೋದಕ್ಕಿಂತ ಮೊದಲು ಸ್ವಲ್ಪ ಹೇಳ್ತಾ ಹೋಗ್ತೀನಿ ನೋಡಿ. ಏನಾದರೂ ಕಾಯಿಲೆ ಬಂತು, ಹುಷಾರಿಲ್ಲ ಅಂತ ಹೇಳಿದ್ರೆ ನಾವು ಡಾಕ್ಟ್ರ್ ಹತ್ರ ಹೋಗ್ತೀವಿ. ಡಾಕ್ಟ್ರ್ ಹತ್ರ ಹೋಗಿ ನಮಗೆ ಈ ರೀತಿ ಸಮಸ್ಯೆ ಆಗಿದೆ, ಬನ್ನಿ, ಏನಾದರೂ ಮಾತ್ರೆ ಕೊಡಿ, ಇಂಜೆಕ್ಷನ್ ಕೊಡಿ, ಅಡ್ಮಿಟ್ ಮಾಡ್ಕೊಡಿ. ಹಾಗೇನೆ ನಾವುಗಳು ಕೇಳೋದೇನು, ಆಪರೇಷನ್ ಅಂದರೆ ಭಯ ಕಣ್ರಿ, ಈ ರೀತಿ ಕೇಳ್ತೀವಿ. ಕಾಯಿಲೆಗಳು ಬಂದರೆ ಡಾಕ್ಟರ್ ಹತ್ರ ಹೋಗೋದು ಸಹಜ. ಏನಾದರೂ ಸಮಸ್ಯೆ ಆಯಿತು, ಹೊಡೆದಾಟ ಆಯಿತು, ಬಡ್ದಾಟ ಆಯಿತು, ಕಿತ್ತಾಟ ಆಯಿತು ಅಂತ ಹೇಳಿದ್ರೆ ಪೊಲೀಸ್ ಹತ್ರ ಹೋಗ್ತೀವಿ. ಇಲ್ಲ ನಮಗೆ ಪರಿಹಾರ ಸಿಗ್ತಿಲ್ಲ ಅಂತೇಳಿ ಕಾನೂನು ಪ್ರಕಾರ ಲಾಯರ್ ಹತ್ರ ಹೋಗ್ತೀವಿ. ಅದು ಅಲ್ದಲ್ಲೇ ಊರ್ ಕಡೆ ಹೋಗ್ಬೇಕು ಅಂದ್ರೆ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಬಸ್ಗಳನ್ನ ಕಾಯ್ತೀವಿ. ಈಗ ಹೇಳ್ತೀನಿ ನೋಡಿ, ಯೂಟ್ಯೂಬ್ ಸ್ಪೆಷಲಿಸ್ಟ್. ಯೂಟ್ಯೂಬಲ್ಲಿ ಏನೇ ಸಮಸ್ಯೆ ಬಂತು ಅಂದ್ರೆ, ಏನೇ ಸಮಸ್ಯೆ ಇರಲಿ, ಹೇಗೆ ಸಮಸ್ಯೆ ಇರಲಿ, ಏನೇನು ಸಮಸ್ಯೆ ಬರುತ್ತೆ? ಯೂಟ್ಯೂಬು ಒಂದು ತಮ್ಮೇಲ್ ಮಾಡೋಕ್ಕೆ ಬರ್ತಾ ಇರಲ್ಲ, ಟೈಟಲ್ ಹಾಕೋಕ್ಕೆ ಬರ್ತಾ ಇರಲ್ಲ, ರೀಯೂಸ್ ಕಂಟೆಂಟ್ ಬಂತು, ರಿಪೀಟೆಡ್ ಕಂಟೆಂಟ್ ಬಂತು, ನೀವು ಯಾವುದೋ ಒಂದು ಮ್ಯೂಸಿಕ್ ಕಾಪಿರೈಟ್ ಬಂತು, ಕ್ಲೈಮ್ ಬಂತು, ಸ್ಟ್ರೈಕ್ ಬಂತು. ಹೊಸ ಯೂಟ್ಯೂಬರ್ಸ್ ಆಗ್ಬಿಟ್ರೆ ನಮಗೆ ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ಅಯ್ಯೋ ಗುರುವೇ, ಏನಪ್ಪ ಇದು, ನಾವು ಏನು ತಪ್ಪು ಮಾಡಿದ್ವಿ ನಮಗೆ ಗೊತ್ತಾಗ್ತಾನೆ ಇಲ್ಲ. ನಾನು ಇಷ್ಟು ವರ್ಷಗಳ ಕಾಲ ವಿಡಿಯೋಗಳನ್ನು ಹಾಕ್ತಾ ಬಂದಿದ್ದೆ, ರೀಯೂಸ್ ಕಂಟೆಂಟ್ ಬಂದ್ಬಿಡ್ತು. ರೀಯೂಸ್ ಕಂಟೆಂಟ್ ಬಂದರೆ ಈಗ ನಾನು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ನನಗೆ ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತ. ಈಗ ಇದ್ದಾರೆ ನೋಡಿ ಇವರು, ಯಾರಪ್ಪ ಅಂತ ಹೇಳಿದ್ರೆ ಇವರೇ ಕಣ್ರಿ, ಕನ್ನಡ ಕ್ರಿಯೇಟರ್ ಗೈಡ್. ಈ ಕನ್ನಡ ಕ್ರಿಯೇಟರ್ ಗೈಡ್ ಬಗ್ಗೆನೇ ನಾನು ಹೇಳಕ್ಕೆ ಹೋಗ್ತಾ ಇರೋದು. ಇವರೇನೆ ಯೂಟ್ಯೂಬ್ ಸ್ಪೆಷಲಿಸ್ಟ್. ಇವ್ರನ್ನ ನಂಬರ್ನ ನಾನು ಮೊಬೈಲಲ್ಲಿ ಹಾಕ್ತೀನಿ, ಟೈಟಲಲ್ಲಿ ಹಾಕ್ತೀನಿ, ಟೈಟಲಲ್ಲಿ ಹಾಕಲ್ಲ, ನಂಬರ್ ಕೊಡ್ತೀನಿ. ಈ ವ್ಯಕ್ತಿ ಹತ್ರ ಹೋಗಿ ನೀವುಗಳು ನಿಮ್ಮಲ್ಲಿ ಯೂಟ್ಯೂಬ್ನ ಸಮಸ್ಯೆ ಏನೇ ಇರಲಿ, ಯಾವುದೇ ರೀತಿ ಸಮಸ್ಯೆಗಳಿರಲಿ, ಹೇಗೆ ಇರಲಿ, ನೀವು ಅವರಿಗೆ ವಾಟ್ಸಪ್ ಮಾಡಿದರೆ ಸಾಕು.
ಅದರ ಬಗ್ಗೆ ಮಾಹಿತಿ ತಗೊಂಡು ನಿಮಗೆ ಮಾಹಿತಿ ತಿಳಿಸ್ತಾರೆ. ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಸ್ವಲ್ಪ ಮಟ್ಟಿಗೆ ಅಂದ್ರೆ ಅಲ್ಪ ಮೊತ್ತವನ್ನ ತಗೊಳ್ತಾರೆ. ಕೆಲವರೆಲ್ಲ ಹೇಳ್ಬೋದು, ಇದನ್ನೆಲ್ಲ ಫ್ರೀಯಾಗೆ ಮಾಡ್ಕೊಡ್ಬೋದಾಯ್ತು, ಇವರೇನು ದೊಡ್ಡ ಅಥವಾ ದೊಡ್ಡ ಇದು ಅಂತ ಹೇಳ್ಬೋದಾಯ್ತು. ಆದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ಯೂಟ್ಯೂಬ್ ಮಾಡಿದೀರಾ ಅಂದ್ರೆ ಕೆಲಸ ಮಾಡೋದು ಸುಲಭ ಕೆಲಸ ಅಲ್ಲ. ನೀವು ಒಂದು 150ರಿಂದ 200 ವಿಡಿಯೋಸ್ ಹಾಕಿರ್ತೀರಾ, ರಿಯೂಸ್ ಕಂಟೆಂಟ್ ಬಂತು ಅಂತ ಹೇಳಿದ್ರೆ ಅವರು ತಮ್ಮ ಕೆಲಸಗಳನ್ನ ಬಿಟ್ಟು ನಿಮ್ಮ ಕೆಲಸಗಳ ಬಗ್ಗೆ, ನಿಮ್ಮ ವಿಡಿಯೋದ ಬಗ್ಗೆ ತಲೆ ಕೆಡ್ಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಅವರು ಅಲ್ಪ ಮಟ್ಟದ ಮೊತ್ತವನ್ನ ತಗೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಹೆಚ್ಚಾಗಿ ಕರೆಯನ್ನ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಅವರು ನಿಮ್ಮ ತರನೇ ಹತ್ತಾರು ಹಲವಾರು ಸಮಸ್ಯೆಗಳನ್ನ ಪರಿಹಾರ ಕೊಡ್ತಾ ಇರ್ತಾರೆ. ಮಾನಿಟೈಸನ್ನು ಮಾಡೋಗ್ತಾರೆ, ಡಾಲರ್ ಬರೋ ಹಾಗೆ ಮಾಡ್ಕೊಡ್ತಾರೆ, ಗೂಗಲ್ ಪಿನ್ ಬರೋ ಹಾಗೆ ಮಾಡ್ಕೊಡ್ತಾರೆ. ಹೇಳ್ತಾ ಹೋದ್ರೆ ಯೂಟ್ಯೂಬ್ ಸಮಸ್ಯೆಗಳು ಒಂದಲ್ಲ ಎರಡಲ್ಲ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಹೊರತು ಕಮ್ಮಿ ಅಂತೂ ಆಗಲ್ಲ. ಅದಕ್ಕೆ ಹೇಳ್ತಾ ಇದೀನಿ ನೋಡಿ, ಕನ್ನಡ ಕ್ರಿಯೇಟರ್ ಗೈಡನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವರ ವಾಟ್ಸಪ್ ನಂಬರ್ನ ತಗೊಳ್ಳಿ, ಅವರಿಗೆ ವಾಟ್ಸಪ್ ಮಾಡಿ ನೋಡಿ. ಒಂದು ಅರ್ಥ ಮಾಡ್ಕೊಳ್ಳಿ, ಅವರು ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ನಿಮ್ಮ ಕೆಲಸದಲ್ಲಿ ತೊಡಗಿರ್ತಾರೆ. ನೀವು ಕರೆಯನ್ನ ಮಾಡಬೇಡಿ. ಅಲ್ಪ ಮಟ್ಟದ ಮೊತ್ತವನ್ನು ಚಾರ್ಜ್ ಮಾಡ್ತಾರೆ. ಯಾಕೆ ಅಂದ್ರೆ ನಿಮ್ಮ ಸಮಸ್ಯೆಗಳನ್ನ ಹುಡುಕ್ಬೇಕು ಅಂದ್ರೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದ್ರೆ ನಿಮ್ಮ ಚಾನಲ್ ಮೇಲೆ ಅವರು ಕೆಲಸ ಮಾಡ್ಬೇಕಾಗತ್ತೆ. ಇನ್ ಕೆಲವರೆಲ್ಲ ಹೇಳ್ತಾ ಇದ್ರು, ಅವರು ಸರಿಯಾಗಿ ಮಾಡಲ್ಲ, ಆ ರೀತಿ ಮಾಡಿದ್ರು, ತಪ್ಪು ಮಾಡಿದ್ರು, ನಮ್ಮ ಚಾನಲ್ ಅವರಿಂದ ಸಮಸ್ಯೆ ಆಯ್ತು ಅಂತ. ಯಾವುದೇ ಕಾರಣಕ್ಕೂ ಆ ರೀತಿ ಆಗಿಲ್ಲ. ಕೆಲವರು ಸುಳ್ಳು ಮಾಹಿತಿಗಳನ್ನ ಕೊಟ್ಟು ಅವರನ್ನ ಕಾಲು ಎಳೆಯುವ ಹಾಗೆ ಮಾಡ್ತಾ ಇದ್ದಾರೆ, ಅವರ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ. ಕೆಲವರು ಅವರ ಬೆಳವಣಿಗೆಯನ್ನ ಸಹಿಸಲಾಗ್ತಾ ಇಲ್ಲ. ನೀವು ನಾನು ಕೇಳ್ಕೊಳೋದಿಷ್ಟೇನೆ, ನಿಮಗೆ ಏನೇ ಸಮಸ್ಯೆ ಯೂಟ್ಯೂಬಲ್ಲಿ ಬಂತು ಅಂತ ಹೇಳಿದ್ರೆ ಕನ್ನಡ ಕ್ರಿಯೇಟರ್ ಗೈಡನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಏನೇ ಸಮಸ್ಯೆ ಆಯಿತು ಅಂದರೆ ಅದಕ್ಕೆ ಪರಿಹಾರ ಅಂತೂ ಇದ್ದೇ ಇರುತ್ತೆ. ಅವರು ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ನಿಮಗೆ ಲಭ್ಯವಿರ್ತಾರೆ. ಅವರು ನಿಮಗೆ ಅಲ್ಪ ಮಟ್ಟದ ಚಾರ್ಜನ್ನು ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದರ ಮೊದಲು ಈ ಕನ್ನಡ ಕ್ರಿಯೇಟರ್ ಗೈಡನ್ನು ನಂಬಿ. ಅವರು ಮೋಸಗಾರರಲ್ಲ, ವಂಚನೆಗಾರರಲ್ಲ, ನಿಮಗೆ ಯಾವುದೇ ರೀತಿಯಲ್ಲಿ ಸಮಸ್ಯೆಯು ತಂದು ಒಡ್ಡುವುದಿಲ್ಲ. ನೀವುಗಳು ಮಾಡಬೇಕಾಗಿರೋದು ಇಷ್ಟನೇ, ಅವ್ರನ್ನ ನಂಬರ ತಗೊಳ್ಳಿ, ವಾಟ್ಸಪ್ ಮಾಡಿ. 10ರಿಂದ 8 ಗಂಟೆಯ ಸಮಯ ನಿಮ್ಮ ಚಾನಲ್ ಮೇಲೆ ಅಲ್ಪ ಮಟ್ಟದಲ್ಲಿ ಅಮೌಂಟ್ ಕೊಟ್ಟರೆ ಸಾಕು, ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿಕೊಡ್ತಾರೆ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.